ಪ್ರವಾಹ ಬಂದಾಗ ಈ ಜಾನುವಾರುಗಳು ಕೂಡ ಅಷ್ಟೇ ಮುಖ್ಯ ಆಗುತ್ತೆ.
ಮೇವು ಇಲ್ರಿ, ನಮ್ಮ ಹೊಳಿ ಮನೆಗೆ ಹೋಗ್ಯಾವ್ರಿ. ಒಂದು ಈಟಿಟ್ಟು ಹೊಲಗಳು ಇದ್ರ.
ಪ್ರವಾಹ ಪರಿಸ್ಥಿತಿ ಬಂದ್ರೆ ಎಲ್ಲಿಂದ ಮೇವು ತರೋದು, ಎಲ್ಲಿಂದ ಸಿಗೋದು ಇಲ್ಲ.
ಸಡ್ಡು ಮಾಡಾಕ ಆಗವಾತು, ಏನು ಮಾಡಿ ದುಡ್ಕೊಂಡ್ ತಿಂತಾನ ನಿರ್ವ ಇಲ್ರಿ ಬಡ್ರದಗದ.
ಕೇವಲ ಜನಕ್ಕೆ ಮಾತ್ರ ಅಷ್ಟೇ ಅಲ್ಲ, ಈ ನೆರೆಗಳು ಬಂದಾಗ, ಮಳೆ ಆಗಿರ್ಬೋದು, ಪ್ರವಾಹ ಬಂದಾಗ ಈ ಜಾನುವಾರುಗಳು ಕೂಡ ಅಷ್ಟೇ ಮುಖ್ಯ ಆಗುತ್ತೆ. ಯಾಕಂದರೆ ಬಹುತೇಕ ಈ ಗ್ರಾಮೀಣ ಭಾಗದಲ್ಲಿ ರೈತರು ಜಾನುವಾರುಗಳ ಜೊತೆಗೇನೆ ಬದುಕುವಂಥವ್ರು. ಹಾಗಾಗಿ ಈಗಷ್ಟೇ ಅದು ಏನಂತ ಹೇಳಿದ್ರೆ ಸಣ್ಣ ಸಣ್ಣ ಮರಿಗಳಿದೆ ಅಥವಾ ಏನಾದರೂ ದೊಡ್ಡ ಜಾನುವಾರುಗಳಾಗಿರ್ಬೋದು, ಈ ನೆರೆ ಪರಿಸ್ಥಿತಿ ಬಂದಾಗ ಎಲ್ಲಿದ್ರೆ ಇವುಗಳಿಗೆ ಸೂಕ್ತವಾದಂಥ ಶೆಡ್ ಇರೋದಿಲ್ಲ. ಅವುಗಳನ್ನು ಕೂಡ ಜೋಪಾನ ಮಾಡೋದು ಮುಖ್ಯ. ಏನು ಮಾಡೋದು ಅಂತ ಹೇಳಿ ನಮಗೆ ತೋರಿಸ್ತಾ ಇಲ್ಲ ಅಂತ ಹೇಳಿ ಅವರು ತಮ್ಮ ಹಗ್ಗೋಳನ್ನು ತೋಡ್ಕೊಳ್ತಾರೆ. ಈ ಜಾನುವಾರುಗಳನ್ನ ನೋಡ್ಬೋದು, ಈ ನದಿ ಹತ್ರ ಇದೆ, ಇನ್ನೇನು ನೀರು ಬಂದಿದೆ ಇಲ್ಲಿ. ನೀರು ಈಗಾಗಲೇ ಶೆಡ್ಗಳೆಲ್ಲ ಮುಳುಗಿ ಹೋಗಿದೆ. ಶೆಡ್ಗಳು ಮುಳುಗಿ ಜಾನುವಾರುಗಳು ಕೂಡ ಇಲ್ಲಿ ಕೂತ್ಕೊಂಡಿದೆ. ಇನ್ನು ಚಿಕ್ಕ ಕರು ಒಂದೆರಡು ದಿನ ಆಗಿರಬಹುದು ಇದು ಕರು ಜನನ ಆಗಿ. ಹಾಗಾಗಿ ಈ ಕರುಗಳನ್ನು ಕೂಡ ಇಲ್ಲೇ ಕಟ್ತಾರೆ. ಬದಿಯಲ್ಲೇ ನೀವು ನೋಡ್ತಾ ಇರ್ಬೋದು, ಬದಿಯಲ್ಲೇ ನೀರು ಈಗಾಗಲೇ ಘಟಪ್ರಭೆ ನದಿ ನೀರು ಇಲ್ಲಿ ಹತ್ರ ಬಂದಿದೆ. ಶೆಡ್ಗಳೆಲ್ಲ ಮುಳುಗಿ ಹೋಗಿದೆ. ಇವುಗಳ ತಾಯಿಗಳನ್ನ ಅಂದರೆ ಎಮ್ಮೆಗಳನ್ನ ಏನು ಮಾಡಿದ್ದಾರೆ ಅಂತ ಹೇಳಿದ್ರೆ ಬಯಲಲ್ಲೇ ಕಟ್ಟಿದ್ದಾರೆ. ಬಯಲಲ್ಲೇ ಕಟ್ಟಿ ಅವುಗಳನ್ನ ಈಗ ಜೋಪಾನವನ್ನು ಮಾಡ್ತಾ ಇದ್ದಾರೆ. ಈ ರೀತಿಯಾದಂಥ ಸಣ್ಣ ಸಣ್ಣ ಮರಿಗಳಿರ್ತವೆ.
ಮೇವು ಇಲ್ರಿ, ನಮ್ಮ ಹೊಳಿ ಮನೆಗೆ ಹೋಗ್ಯಾವ್ರಿ. ಒಂದು ಈಟಿಟ್ಟು ಹೊಲಗಳು ಇದ್ರ.
ಮೇವಿಂದ ಹೆಂಗ್ ಮಾಡ್ತೀರಿ ಮತ್ತೆ?
ಮೇವಿಂದ ಏನು ಮಾಡೋದ್ರಿ, ಒಂಟ್ಗೋಡ್ಗೆ ಹೋಗಿ ಕೊಂಡು ತೊಗೊಂಡ್ ಬಂದ ನಿನ್ನೆ ಒಂದು 1,500 ಕೊಟ್ಟು ಮೂರು ಸಲ. ಹಾಂ, ಕೊಂಡು ತೊಗೊಂಡಾನ್ರಿ. ಈಗ ಮೇವು ಎಲ್ಲ ನಮ್ಮ ನಾಲ್ಕೈದು ದನ ಅದಾವ್ರಿ.
ಸರ್, ಸಾಲ ಸೂಲ ಮಾಡಿ ಮೇವು ಕೂಡ ಎಲ್ಲ ಮೇವುಗಳನ್ನ ಬೇರೆ ಗ್ರಾಮಗಳಿಂದ ತಂದು ನಾವಿಲ್ಲಿ ಈಗ ಈ ಕರುಗಳಿಗೆ ಹಾಕಬೇಕು. ಮನುಷ್ಯರಾದರೆ ಎಲ್ಲೋ ಒಂದು ಕಡೆ ನಮಗೆ ಊಟದ ವ್ಯವಸ್ಥೆನ ಏನೋ ಮಾಡ್ತಾರೆ, ನಡ್ಕೊಂಡು ಹೋಗಿ ಬರ್ಬೋದು. ಬಟ್ ಇವುಗಳಿಗೆ ಮಾತ್ರ ಇದ್ದಲ್ಲೇ ಮೇವುಗಳನ್ನ ತರಬೇಕು. ಯಾಕಂದ್ರೆ ಈ ರೀತಿಯಾದಂಥ ಪ್ರವಾಹ ಪರಿಸ್ಥಿತಿ ಬಂದರೆ ಎಲ್ಲಿಂದ ಮೇವು ತರೋದು, ಎಲ್ಲಿಂದ ಸಿಗೋದು ಇಲ್ಲ. ಸಂಪೂರ್ಣವಾಗಿ ಜಲ ದಿಗ್ಬಂಧನ ಆಗುತ್ತೆ. ಜಲಾವೃತ ಆದಂಥ ಪರಿಸ್ಥಿತಿಯಲ್ಲಿ ಅವುಗಳಿಗೆ ಮೇವು ಕೂಡ ಸಿಗೋದಿಲ್ಲ. ಅವುಗಳು ಕೂಡ ನಮಗೆ ಜೋಪಾನ ಮಾಡೋದು ಮುಖ್ಯ. ಬಿಡಲಾರದಂತಹ ಕರ್ಮ ಇದು ಅಂತ ಹೇಳಿ ಆ ಅಜ್ಜಿ ತಮ್ಮ ಮಾತನ್ನ ಆಡ್ತಾರೆ. ಕ್ಯಾಮ್ರಾ ಪರ್ಸನ್ ಪ್ರಜಲ್ ಜೊತೆ Mahantesh Hiremath, Run TV News, Mirji.
ಓ, ರಾತ್ರಿನ ಬಂದಾವ್ರಿ ಸೈಡಿಗೆ. ನಿನ್ನ ಮೂರು ಸಂಜೆನ ಬಂದತ್ರಿ ಇಲ್ಲಿದ.
ಇವು ಯಾವಾಗ ಇಳ್ದೈತ್ರಿ ಇದು?
ಇದು ನಿನ್ನೆ ಎಲ್ಲ ಮೊನ್ನೆ ಇಳ್ದೈತ್ರಿ.
ಮೊನ್ನೆ ಇಳ್ದೈತ್ರಿ.
ಹಾಂ, ಮೊನ್ನೆ ಇಳ್ದೈತಿ. ನಾವು ಇಡೀ ದಿನ ಕಟ್ಟುವಂಗೆ ಕಟ್ಟಿದ್ವಿ ರೀ. ಮತ್ತು ಬಟ ನೀರು ಏದಾಕೈತಿ ಅಂದ್ರು ಅನ್ಬಿಟ್ಟು ರಾತ್ರಿ ಇಲ್ಲಿಗೆ ಬಂದೈತಿ. ರಾತ್ರಿ ನೀರಂದು ಹೋದ್ ಮನಿಗೆ ಇಟ್ಕೊನಿ, ಅಲ್ಲಿ ಒಂದು ಊರಾನ ಮನಿಗೆ.
ಈಗ ಎಲ್ಲಿ ಕಟ್ರಿ ಆ ಎಮ್ಮೆಗಳ್ನೆಲ್ಲ?
ಇಲ್ಲಿ ಕಟ್ಟೇನ್ರಿ.
ಅವು ಕಾಲದವ್ರೆ?
ಹಾಂ, ಇಲ್ಲೇ ಕಟ್ಟೇನ್ರಿ.
ಅವಕ್ಕೆ ಏನಾರ ಈಗ ನೆರಳು ಗಿರಳು?
ಏನು ನ್ಯಾಳ ಇಲ್ರಿ, ಬೈಲಾಗ ಕಟ್ಟೇನಿಯಪ್ಪ.
ಬೈಲಾಗ ಕಟ್ಟಿ.
ಬೈಲಾಗ.
ಆಗೋಲ್ಲ.
ಎಲ್ರಿ ಸಡ್ಡು ಮಾಡಾಕ ಆಗವಾತು, ಏನು ಮಾಡಿ ದುಡ್ಕೊಂಡ್ ತಿಂತಾನ ನಿರ್ವ ಇಲ್ರಿ ಬಡ್ರದಗದ.
ಮುಧೋಳದಲ್ಲಿ ಆರಂಭವಾಗಿದೆ high tech food centre Masala Chowk. ಶುದ್ಧ ಸಸ್ಯಾಹಾರಿ ಮಸಾಲಾ ಚೌಕ್ನಲ್ಲಿ ನಾರ್ತ್ ಇಂಡಿಯನ್, ಸೌತ್ ಇಂಡಿಯನ್ ಸೇರಿದಂತೆ Chinese, rotis, chaats, juice, pizza, burger ಖಾದ್ಯಗಳನ್ನ ಸವಿಯುವ ಅವಕಾಶ. ಪಿಜ್ಜಾಗೆ ಬಳಸುವ ವಿಶೇಷ ಬ್ರೆಡ್ ಕೂಡ ಇಲ್ಲಿಯೇ ತಯಾರಿಸಲಾಗುತ್ತೆ. ನುರಿತ ಬಾಣಸಿಗರು, ಶುಚಿ ರುಚಿಗೆ ಕೊರತೆಯಿಲ್ಲ. ಉತ್ತಮ ಮತ್ತು ವಿಶಾಲವಾದ ಸ್ಥಳಾವಕಾಶವಿದೆ. ಬರ್ತ್ಡೇ, ಆನಿವರ್ಸರಿಯಂತಹ ಸಮಾರಂಭಗಳಿಗೆ ಪಾರ್ಟಿ ಹಾಲ್ ಕೂಡ ಇಲ್ಲಿದೆ. ಕುಟುಂಬ ಸಮೇತರಾಗಿ ಹೋಟೆಲ್ಗೆ ಭೇಟಿ ನೀಡಿದ್ರೆ ಇಲ್ಲೇ ಇರುವ ಫನ್ ಝೋನ್ನಲ್ಲಿ ಆಟವಾಡಿ ಎಂಜಾಯ್ ಮಾಡಬಹುದು. ಕಮ್ಮಿ ದರದಲ್ಲಿ ಗುಣಮಟ್ಟದ ಖಾದ್ಯಗಳಿಗೆ ಬೆಸ್ಟ್ ಹೋಟೆಲ್ ಅಂದ್ರೆ ಅದು ಮಸಾಲಾ ಚೌಕ್.
ಸ್ಥಳ ಫನ್ ಝೋನ್, ಬಳ್ಳೂರ್ ಆರ್ಸಿ ಹತ್ತಿರ, Lokapura road, Mudhol.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.